ಪ್ರಕೃತಿಯ ಸೊಬಗಿನಲ್ಲಿ ಕಂಗೊಳಿಸ್ತಾ ಇರುವಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟೆ ರೆಖ್ಯದಲ್ಲಿ ನಾವಿದ್ದೇವೆ. ಇಲ್ಲಿ ಇದೇ ಡಿಸೆಂಬರ್ ಇಪ್ಪತ್ತ ಒಂದನೇ ತಾರೀಕು chinnara chilipili ಅಂದ್ರೆ ಶಾಲಾ ವಾರ್ಷಿಕೋತ್ಸವ ನಡೀಲಿಕ್ಕಿದೆ. ಹಾಗಾಗಿ chinnara chilipili ನಿಮ್ಗೂ ಕೂಡ ಕೇಳಿಸ್ತಾ ಇರ್ಬೋದು. ಎಲ್ಲಾ ಮಕ್ಕಳು ಕೂಡ ಬಹಳಷ್ಟು ವಿಜೃಂಭಣೆಯ ತಯಾರಿಯನ್ನ ಮಾಡ್ತಾ ಇದ್ದಾರೆ ಈ ಸ್ಕೂಲ್ಗೆ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ಬೇಕು ಅಂತ. ನೋಡೋಣ ಮಕ್ಕಳ ತಯಾರಿ ಹೇಗಿದೆ ಹಾಗೂ ಇಲ್ಲಿನ ಮುಖ್ಯೋಪಾಧ್ಯಾಯರು ಜೊತೆಗೆ ಎಸ್ ಡಿ ಎಂ ಸಿಯ ಸದಸ್ಯರು, ಹಳೆ ವಿದ್ಯಾರ್ಥಿಗಳು, ಮಕ್ಕಳು ಏನ್ ಹೇಳ್ತಾರೆ ಅನ್ನೋದನ್ನ ತಿಳ್ಕೊಂಡ್ ಬರೋಣ. ನಾವೀಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟೆ ರೆಖ್ಯದಲ್ಲಿದ್ದೇವೆ. ಇಲ್ಲಿ chinnara chilipili ಅನ್ನುವಂತಹ ಶಾಲಾ ಮಕ್ಕಳ ಸಾಂಸ್ಕೃತಿಕ ಹಬ್ಬ ನಡೀಲಿಕ್ಕಿದೆ. ಈ ಹಬ್ಬಕ್ಕೆ ಮಕ್ಕಳು ಈಗಾಗಲೇ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಆ ತಯಾರಿ ಹೇಗ್ ನಡೀತಾ ಇದೆ, ಈ ಸಂಸ್ಥೆಯ ಒಂದು ಆ ಶಾಲಾ ಕಾರ್ಯಕ್ರಮದ ತಯಾರಿ ಹೇಗ್ ಆಗುತ್ತೆ, ಹೇಗ್ ಸಾಗ್ತಾ ಇದೆ, ಈ ಎಲ್ಲಾ ವಿಚಾರಗಳನ್ನ ಈ ಶಾಲೆಯ ಪ್ರಾಂಶುಪಾಲರಾಗಿರುವಂತಹ ಸುಂದರ್ ಕೆ ಸರ್ ಅವರ ಹತ್ರ ಕೇಳೋಣ. ಸರ್, ಪ್ರಿಪರೇಷನ್ ಹೇಗ್ ನಡೀತಾ ಇದೆ?
ಮೊಟ್ಟ ಮೊದಲನೇದಾಗಿ ನಿಮ್ಮ u plus TV ಚಾನಲ್ಗೆ ನಮ್ಮ ಶಾಲೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಆ, ನಮ್ಮ ಶಾಲೆ ಇದು ಪ್ರಾರಂಭವಾಗಿ ಸುಮಾರು ಹದಿನೆಂಟು ವರ್ಷಗಳಾಯಿತು. ಹದಿನೆಂಟು ವರ್ಷಗಳಲ್ಲಿ ಆ, ಮೊತ್ತ ಮೊದಲನೇ ಬಾರಿಗೆ ಶಾಲೆ ಪ್ರಾರಂಭ ಆಗಿ ಒಂದು ನಾಲ್ಕು ನಾಲ್ಕು ವರ್ಷದಲ್ಲಿ ಒಮ್ಮೆ ಶಾಲಾ ವಾರ್ಷಿಕೋತ್ಸವ ಅಂತೇಳಿ ಮಾಡಿದ್ದೇವೆ. ತದನಂತರದಲ್ಲಿ ಕಾರಣಾಂತರಗಳಿಂದ ನಮಗೆ ಇಲ್ಲಿ ಯಾವುದೇ ಆ, ಈ ಥರ ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ ದೊಡ್ಡ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಕ್ರಮೇಣ ನಮ್ಮ ಶಾಲಾ ಅಭಿಮಾನಿಗಳು, ಊರವರು, ನಮ್ಮ ಎಸ್ ಡಿ ಎಂ ಸಿ ಅವರ ಸಹಕಾರದೊಂದಿಗೆ ಈ ವರ್ಷ ನಾವೊಂದು chinnara chilipili ಅನ್ನುವಂತಹ ಕಾರ್ಯಕ್ರಮದ ಹೆಸರಿನಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಮಾಡುವುದು ಅಂತೇಳಿ ನಾವೆಲ್ಲ ನಿರ್ಧಾರ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಇಳಿದಿದ್ದೇವೆ. ಊರಿನವರ ಸಹಕಾರದೊಂದಿಗೆ, ನಮ್ಮ ಎಲ್ಲ ಎಸ್ ಡಿ ಎಂ ಸಿ ಅವರು, ಪೋಷಕರ ಸಹಕಾರದೊಂದಿಗೆ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದ್ದೇವೆ. ಈಗಾಗಲೇ ಕಾರ್ಯಕ್ರಮ ನಾಡ್ದು ಇಪ್ಪತ್ತೊಂದು ಶನಿವಾರ ದಿವಸ ನಡೀತಾ ಇದೆ.
ಆ, ಈ ಒಂದು ಕಾರ್ಯಕ್ರಮಕ್ಕೆ ಮಕ್ಕಳ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಅದು ಸಾಯಂಕಾಲ ಆರು ಗಂಟೆ ನಂತರದಲ್ಲಿ ಅದು ನಡೀಲಿಕ್ಕಿದೆ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಆ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಪ್ರಾರಂಭಿಸಿ ಅದರ ಎಲ್ಲ ಪ್ರಾಕ್ಟೀಸ್ಗಳು ನಡೀತಾ ಇದ್ದಾವೆ. ಜೊತೆಗೆ ಶಾಲೆಗೆ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಶಾಲೆಗೆ ಸಂಬಂಧಪಟ್ಟ ಎಲ್ಲ ಪೂರ್ವ ತಯಾರಿಗಳು ಈಗಾಗಲೇ ನಮ್ಮ ಎಲ್ಲ ಪೋಷಕರ ಶಾ- ಶಾಲಾಭಿವೃದ್ಧಿ ಸಮಿತಿಯವರ ಸಹಕಾರದೊಂದಿಗೆ ನಡೀತಿದೆ ಮೇಡಮ್. ನಮ್ಮ ಶಾಲೆ ಇದು ಪ್ರಾರಂಭವಾಗಿ ಸುಮಾರು ಹದಿನೆಂಟು ವರ್ಷಗಳಾಯಿತು. ಇದು ಒಂದರಿಂದ ಐದನೇ ತರಗತಿವರೆಗೆ ಇರುವಂತಹ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ನೆರೆಯಲ್ಲಿ ನಮಗೆ ಮಾತೃ ಶಾಲೆ ಅಂತೇಳಿ ನೇರಡ್ಕ ಇದೆ, ನೇರಡ್ಕ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಆ ಸರ್ಕಾರದ ಪ್ರಾರಂಭದ ದಿನಗಳಲ್ಲಿ ಏನಿತ್ತು ಅಂತ ಹೇಳಿ, ಸರ್ಕಾರದ ಯೋಜನೆ ಏನಿತ್ತು ಅಂತ ಹೇಳಿದ್ರೆ, ಕಿಲೋಮೀಟರ್ಗೆ ಒಂದರ ಹಾಗೆ ಶಾಲೆಗಳು ನಡೆಸ ಇರಬೇಕು ಅಂತ ಇತ್ತು. ಅಂದ್ರೆ ಆ ಸಂದರ್ಭದಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇತ್ತು. ಆದ ಕಾರಣದಿಂದಾಗಿ ಏನಾಯ್ತು ಅಂತ ಹೇಳಿದ್ರೆ, ಕಿಲೋಮೀಟರ್ಗೆ ಒಂದರ ಹಾಗೆ ಆ ಕಿರಿಯ ಪ್ರಾಥಮಿಕಗಳ ಶಾಲೆಗಳನ್ನು ಪ್ರಾರಂಭಿಸಿದ್ರು. ಆ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಈ ಏರಿಯಾದಲ್ಲಿ ಮಕ್ಕಳ ಸಂಖ್ಯೆ ಕೂಡ ಜಾಸ್ತಿ ಇದ್ದ ಕಾರಣದಿಂದಾಗಿ ಇಲ್ಲಿಯ ಮಕ್ಕಳು ಎಲ್ಲ ಇರಿ- ಇಲ್ಲ ಅಂತ ಹೇಳಿದ್ರೆ ಅವರಿಗೆ ನೇರಡ್ಕ ಶಾಲೆಗೆ ಹೋಗ್ಲಿಕ್ಕೆ ಸ್ವಲ್ಪ ದಾರಿಯ ಆ, ದೂರ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಊರಿನ ಹಿರಿಯರೆಲ್ಲ ಮ- ಏನು ಮನಗಂಡು ಅಂತ ಹೇಳಿದ್ರೆ, ಈ ಜಾಗದಲ್ಲಿ ಒಂದು ಶಾಲೆ ಮಾಡಿದ್ರೆ ಇಲ್ಲಿನ ನೆರೆಹೊರೆಯ ಮಕ್ಕಳಿಗೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಲ್ಲಿ ಆ, ಈ ಜಾಗವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಶಾಲೆಯನ್ನು ಪ್ರಾರಂಭಿಸಿದ್ರು. ಪ್ರಾರಂಭದ ದಿನಗಳಲ್ಲಿ ಅಂದ್ರೆ ಅಷ್ಟೊಂದು ಪ್ಲಾನ್ ಪ್ರಕಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಸ್ವಲ್ಪ ನಮಗೆ ಜಾಗದ ಸ್ವಲ್ಪ ಏರು ಜಾಗದಲ್ಲಿದ್ದ ಕಾರಣದಿಂದ ಸ್ವಲ್ಪ ಕೆಳಗಡೆ ಮಾಡ್ತಿದ್ರೆ ಚೆನ್ನಾಗಿತ್ತು. ಆದ್ರೂ ಕೂಡ ನಮ್ಗೆ ಏನು ಒಂದು ಸಹಾಯ ಏನು ಅಂತ ಹೇಳಿದ್ರೆ, ಈ ಎತ್ತರ ಜಾಗದಲ್ಲಿ ಇದ್ದ ಕಾರಣದಿಂದಾಗಿ ನಮಗೆ ಇಡೀ ಈ ಏರಿಯಾದ ಪ್ರಕೃತಿ ಸೌಂದರ್ಯವನ್ನು ಸವಿಲಿಕ್ಕೆ ಇಲ್ಲಿ ಬಹಳ ಚಂದ ಆಗ್ತದೆ, ಖುಷಿ ಆಗುತ್ತೆ. ಮತ್ತೆ ಏನು ಅಂತ ಹೇಳಿದ್ರೆ, ಶಾಲೆ ಆ, ಬ- ಬಹಳ ಎತ್ತರದಲ್ಲಿ ಇರುವ ಕಾರಣದಿಂದಾಗಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಮಗೆ ಏನು ಅಪಾಯಗಳಿಲ್ಲ, ಮಾರ್ಗಕ್ಕೆ ಮಕ್ಕಳು ಓಡಿ ಹೋಗುವಂತ ಅಪಾಯಗಳಿಲ್ಲ. ಆ ರೀತಿಯ ಎಲ್ಲ ನೋಡಿದ್ರೆ ನಮಗೆ ಆ, ಬಹಳ ಅನುಕೂಲ ಇದೆ ಮೇಡಮ್ ಇಲ್ಲಿ.
ಚಿನ್ನರ ಚಿಲಿಪಿಲಿಯಲ್ಲಿ ಏನೆಲ್ಲ ವಿಶೇಷ ಕಾರ್ಯಕ್ರಮಗಳಿದೆ ಸರ್?
chinnara chilipili ನಾವು ಏನಂತ ಹೇಳಿದ್ರೆ ಶಾಲಾ ವಾರ್ಷಿಕೋತ್ಸವ ಅಂತ ಹೇಳಿ ನಡೆಸುವಂಥದ್ದು. ಅದಕ್ಕೆ ನಾವು ಇಲ್ಲಿ ನಮಗೆ ಪುಟಾಣಿ ಮಕ್ಕಳಿರುವ ಕಾರಣದಿಂದಾಗಿ ಅವರ ಅವರ ಹೆಸರಿಗೆ ಸೂಟ್ ಆಗುವಾಗೆ ನಾವು chinnara chilipili ಅಂತ ಅದಕ್ಕೆ ಹೆಸರಿಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಪೂರ್ವ ತಯಾರಿ ತಯಾರಿಯನ್ನು ಮಾಡಿಕೊಂಡು ಆ, ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆ, ನ- ನಡೆಸಲಿಕ್ಕೆಲ್ಲ ಪೂರ್ವ ತಯಾರಿ ಮಾಡಿಕೊಂಡಿದ್ದೇವೆ. ಇದು ಇಲ್ಲಿ ವಿಶೇಷವಾಗಿ ಮಕ್ಕಳ ಆ, ನೃತ್ಯಗಳಿರ್ತವೆ, ನೃತ್ಯಗಳು, ಆಮೇಲೆ ಮಕ್ಕಳ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಸಣ್ಣ ತುಣುಕುಗಳಿದ್ದಾವೆ. ಜೊತೆಗೆ ನಮ್ಮ ತುಳುನಾಡಿನ ಆ, ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂತಹ ತುಳುನಾಡ ವೈಭವ ಅಂತ ಹೇಳಿ ನಮ್ಮ ಎಲ್ಲ ಆ, ಜನಪದ ಕಲೆಗಳನ್ನು ಬಿಂಬಿಸುವಂತಹ ಕಾರ್ಯಕ್ರಮ ಇದೆ. ಇದರ ಜೊತೆಗೆ ನಮಗೆ ಏನು ಅಂತ ಹೇಳಿದ್ರೆ, ನಮ್ಮ ಶಾಲೆಯಲ್ಲಿ ಆ, ಈ ಶಾಲೆ ಪ್ರಾರಂಭ ಆದಾಗ ನಮ್ಮ ಶಾಲೆಯಲ್ಲಿ ಕೆಲಸವನ್ನು ನಿರ್ವಹಿಸಿ ಸುಮಾರು ಹದಿನೆಂಟು ವರ್ಷಗಳ ಕಾಲ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂತ ನಮ್ಮ ಗುರುಗಳಿದ್ದಾರೆ, ಅಶೋಕ್ ಸರ್ ಅಂತ ಹೇಳಿ. ಅವರು ಮೊನ್ನೆ ತಾನೇ ಆಗಸ್ಟ್ನಲ್ಲಿ ವರ್ಗಾವಣೆಗೊಂಡಿದ್ದಾರೆ ಬೇರೆ ಶಾಲೆಗೆ. ಅವರಿಗೆ ನಮ್ಮ ಶಾಲೆ ಪರವಾಗಿ, ಊರವರ ಪರವಾಗಿ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಬೇಕು ನಾವು ಹಮ್ಮಿಕೊಂಡಿದ್ವಿ, ಕಾರ್ಯಕ್ರಮ ಯೋಜನೆ ಹಾಕೊಂಡಿದ್ವಿ. ಅವಾಗ ಏನಾಯ್ತು ಅಂತ ಹೇಳಿದ್ರೆ, ಆ, ಅವರ ಬೀಳ್ಕೊಡುಗೆ ಸಮಾರಂಭ ಸಮಾರಂಭದೊಟ್ಟಿಗೆ ನಮ್ಮ ಶಾಲಾ ವಾರ್ಷಿಕೋತ್ಸವವನ್ನು ಕೂಡ ನಡೆಸಿದ್ರೆ ಅದು ಅದಕ್ಕೆ ಇನ್ನಷ್ಟು ಅರ್ಥ ಬರ್ತದೆ ಅನ್ನೋ ಕಾರಣದಿಂದಾಗಿ ಇದರ ಒಟ್ಟಿಗೆ chinnara chilipili ಕಾರ್ಯಕ್ರಮದೊಟ್ಟಿಗೆ ಆ ನಮ್ಮ ಶಾಲೆಯಿಂದ ಯಾರು ವರ್ಗಾವಣೆಗೊಂಡಿದ್ದಾರೆ ಅಶೋಕ್ ಸರ್ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಕೂಡ ಇದರ ಒಟ್ಟಿಗೆ ನಾವು ಇಟ್ಟುಕೊಂಡಿದ್ದೇವೆ. ಆ ದಿನಾಂಕ ಇಪ್ಪತ್ತ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಶನಿವಾರ ದಿವಸ ಆ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟೆ ಕಟ್ಟೆ ರೆಖ್ಯ ಇಲ್ಲಿ ಚಿನ್ನರ ಚಿಲಿಪಿಲಿ ಮಕ್ಕಳ ಸಾಂಸ್ಕೃತಿಕ ಹಬ್ಬ ಆ, ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಎಲ್ಲ ವಿದ್ಯಾಭಿಮಾನಿಗಳನ್ನು, ಊರಿನ ಹಿರಿಯರನ್ನು, ನಮ್ಮ ಶಾಲಾ ಎಸ್ ಡಿ ಎಂ ಸಿ, ಶಾಲಾ ಪೋಷಕರು, ಅಧ್ಯಾಪಕ ವೃಂದ, ಆ, ವಿದ್ಯಾರ್ಥಿಗಳು ಎಲ್ಲರನ್ನು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆಮಂತ್ರಿಸ್ತಾ ಇದ್ದೇನೆ. ಜೊತೆಗೆ ತಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಆಮಂತ್ರಣ, ತಾವು ಕೂಡ ಬರಬೇಕು ನಾಡಿದ್ದು.
ಸರ್, ಈ ಒಂದು ಸಾಂಸ್ಕೃತಿಕ ಹಬ್ಬದ ಪ್ರಿಪರೇಷನ್ ಜೊತೆಗೆ ಏನ್ ವಿಶೇಷತೆ ಇದೆ ಈ ಬಾರಿ?
ಅಂದರೆ ನಮ್ಮ ರೆಖ್ಯ ಗ್ರಾಮದ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಗ್ರಾಮದಲ್ಲಿ ಒಟ್ಟು ಮೂರು ಶಾಲೆಗಳು. ಅದರಲ್ಲಿ ಮಾತೃ ಸಂಸ್ಥೆ ನೇರಡಕ ಹಿರಿಯ ಪ್ರಾಥಮಿಕ ಶಾಲೆಯ ಮಾತೃ ಸಂಸ್ಥೆಯ ಮುಖಾಂತರ ನಮ್ಮ ಇದು ಕಿರಿಯ ಪ್ರಾಥಮಿಕ ಶಾಲೆ, ಅಂದರೆ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕ ಇಲ್ಲಿ ಮಕ್ಕಳು ಕಲಿತಿದ್ದಾರೆ. ಪುಟಾಣಿ ಮಕ್ಕಳಿಗೋಸ್ಕರ ಅವರ ಒಂದು ಒಂದು ವಿಚಾರವನ್ನು ಇಟ್ಕೊಂಡು chinnara chilipili ಅನ್ನುವಂಥ ಒಂದು ಟಾಪಿಕ್ ಅನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಶಾಲೆಯ ಎಸ್ ಡಿ ಎಂ ಸಿ ಇರ್ಬೋದು ಮತ್ತು ಈ ಕಾರ್ಯಕ್ರಮದ ಆಯೋಜನಾ ಸಮಿತಿಗಳು ಒಂದು ಪೂರಕವಾಗಿರ್ತಕ್ಕಂಥ ಒಂದು ಹೆಸರನ್ನು ಇಟ್ಕೊಂಡು chinnara chilipili ಅನ್ನುವಂಥ ಒಂದು ವಾರ್ಷಿಕೋತ್ಸವದ ಜೊತೆಗೆ ನಮ್ಮ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಪ್ರಮುಖ ಭಾಗ ಏನಂತ ಹೇಳಿದ್ರೆ, ಸುಮಾರು ಹದಿನೇಳು ಹದಿನೆಂಟು ವರ್ಷಗಳಿಂದ ನಮ್ಮ ಶಾಲೆಯ ಸಹ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ ಒಬ್ಬರು ಅಶೋಕ್ ಡಿ ಅಂತೇಳಿ ನಮ್ಮ ಗುರುಗಳು ಶ್ರೀಯುತರು ನಮ್ಮ ಆಗಸ್ಟ್ ತಿಂಗಳಲ್ಲಿ ಈ ಶಾಲೆಯಿಂದ ವರ್ಗಾವಣೆಗೊಂಡು belthangady ತಾಲೂಕಿನ ಇನ್ನೊಂದು ಶಾಲೆಯಲ್ಲಿ ಸೇರ್ಕೊಂಡಿದ್ದಾರೆ. ಶ್ರೀಯುತರನ್ನು ಈ ಶಾಲೆಯಿಂದ ಬೀಳ್ಕೊಡುಗೆ ಸಮಾರಂಭದ ನಿಟ್ಟಿನಲ್ಲಿ ಇಡೀ ಗ್ರಾಮಸ್ಥರು ಸೇರಿಕೊಂಡು ಅದ್ದೂರಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಬೀಳ್ಕೊಡುಗೆ ಸಮಾರಂಭ ಅಂತ ಹೇಳಿ ಬಹಳ ಅದ್ದೂರಿಯಿಂದ ನಾವು ಮಾಡಲಿಕ್ಕಿದ್ದೇವೆ. ಅದೇ ರೀತಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಬಹಳ ಯಶಸ್ವಿಯಾಗಿ ನಡಿಬೇಕು. ಗ್ರಾಮಸ್ಥರು ಮತ್ತು ಸಮಸ್ತ ಬಂಧುಗಳು ಕೂಡ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ನಮ್ಮೊಂದಿಗೆ ಸಹಕಾರ ನೀಡಬೇಕಂತ ಹೇಳಿ ಕೇಳಿಕೊಳ್ಳುತ್ತಿದ್ದೇನೆ. ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಮುಂಚೂಣಿಯಲ್ಲಿ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕಂತ ಹೇಳಿಕೊಂಡು ಅನೇಕ ದಿನಗಳಿಂದ ಶ್ರಮದಾನದ ಮುಖಾಂತರ ಇರ್ಬೋದು, ಎಲ್ಲ ಸಾಮಾಜಿಕ ಜಾಲತಾಣಗಳಿರ್ಬೋದು, ಎಲ್ಲ ಸಹಕಾರ ನೀಡ್ತಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದ ಅದೇ ದಿನ ಸಾಂಸ್ಕೃತಿಕ ವೈಭವವನ್ನು ಕೂಡ ನೀಡಲಿಕ್ಕಿದ್ದಾರೆ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟೆರೆಖ್ಯ ಇಲ್ಲಿ ನಡೆಯತಕ್ಕಂಥ chinnara chilipili ಕಾರ್ಯಕ್ರಮಕ್ಕೆ ಸಮಸ್ತ ವಿದ್ಯಾರ್ಥಿ ಬಂಧುಗಳು, ಅಧ್ಯಾಪಕ ಮಿತ್ರರು, ಅದೇ ರೀತಿ ಗ್ರಾಮದ ಸಮಸ್ತ ಜನತೆ, ಊರ ಪರವೂರ ಜನರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟೆ ರೆಖ್ಯ ಇಲ್ಲಿ ನಡೆಯುತ್ತಿರುವಂತಹ chinnara chilipili ಕಾರ್ಯಕ್ರಮಕ್ಕೆ ನಾನು ಎಲ್ಲರನ್ನ ಆದರದಿಂದ ಸ್ವಾಗತಿಸುತ್ತಿದ್ದೇನೆ. ಇನ್ನೊಂದು ವಿಷಯ ಏನಂದ್ರೆ, ಇದೊಂದು ಹಳ್ಳಿ ಪ್ರದೇಶ. ಈ ಪ್ರದೇಶದಲ್ಲಿ ಆ, ಕೂಲಿ ಕೆಲಸ ಮಾಡುವ, ಸಾಮಾನ್ಯವಾಗಿ ಇಲ್ಲಿ ಎಲ್ಲರೂ ಬರ್ತಿರುವಂತವರು ಕೂಲಿ ಕೆಲಸಕ್ಕೆ ಹೋಗುವಂತಹ ಪೋಷಕರ ಮಕ್ಕಳೇ ಹೆಚ್ಚಾಗಿ ಇಲ್ಲಿ ಕಲಿತಿದ್ದಾರೆ. ಇಲ್ಲಿ ಎಲ್ಲರೂ ಪ್ರತಿಭಾವಂತ ಮಕ್ಕಳೇ ಇಲ್ಲಿ ಇದ್ದಾರೆ. ನೋಡ್ಲಿಕ್ಕೆ ಹೋದ್ರೆ ಆ, ಪ್ರತಿಭಾ ಕಾರಂಜಿ ಮಾಡುವಾಗಲೂ ಸಹ ಅವರು ಒಳ್ಳೆಯ ಒಂದು ಅವರ ಪ್ರತಿಭೆಯನ್ನು ತೋರಿಸ್ತಾರೆ. ಹಾಗೆಯೇ ಬಹುಮಾನಗಳನ್ನು ಗಳಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ಹಳ್ಳಿ ಪ್ರದೇಶ ಆದ್ದರಿಂದ ಈ ಮಕ್ಕಳಿಗೆ ಅವಕಾಶ ಕಡಿಮೆ. ಏನಂದರೆ ಒಂದು ನೃತ್ಯಕ್ಕಿರ್ಬೋದು, ಸಂಗೀತಕ್ಕಿರ್ಬೋದು, ಯಾವುದಕ್ಕೆ ಒಂದು ಹೋಗಿ ಕಲಿತು ಬರಬೇಕಾದ್ರೆ ಅವರಿಗೆ ಒಂದು ಅವಕಾಶ ಇಲ್ಲಿ ಇಲ್ಲ. ಹೋಗಬೇಕಾದ್ರೆ ಸುಮಾರು ದೂರ, ಅಂದರೆ ನೆಲ್ಯಾಡಿ, kokkada, ಉಜಿರೆ ಈ ಥರ ಪ್ರದೇಶಕ್ಕೆ ಹೋಗಬೇಕಾಗ್ತದೆ. ಆದರೆ ಈ ಒಂದು chinnara chilipili ಕಾರ್ಯಕ್ರಮದಲ್ಲಿ ನಾವೀಗ ತರಬೇತಿ ಕೊಡ್ತಾ ಇರೋದನ್ನು ನೋಡುವಾಗ ನನಗೆ ನಮಗೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ಒಳ್ಳೊಳ್ಳೆ ಸ್ಟೆಪ್ ಎಲ್ಲ ಹಾಕ್ತಾ ಇದ್ದಾರೆ ಅವರು, ಅವರ ಶಕ್ತಿ ಮೀರಿ ಹಾಕ್ತಾ ಇದ್ದಾರೆ. ಹಾಗೇ ಇನ್ನೊಂದು ವಿಷಯ ಏನಂದರೆ, ನಾನು ಇಲ್ಲಿಗ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಮಣ್ಣು ಮತ್ತು ಇದು ಪ್ರಕೃತಿಯಲ್ಲಿ ಪ್ರಕೃತಿಯ ಮಡಿಲಲ್ಲಿ ಇರುವಂತಹ ಈ ಒಂದು ಶಾಲೆ ಇದು. ಈ ಮಣ್ಣು ನನ್ನ ಗಂಡನ ತಂದೆಯಾದ ನಾರಾಯಣ ಗೌಡ ಗುಡ್ಡಾದಿ ಅವರು ಈ ಒಂದು ಮಣ್ಣ ಶಾಲೆಯನ್ನು ಇಲ್ಲಿ ನಡೆಸಲಿಕ್ಕೆ ಒಂದು ಜಾಗವನ್ನು ಕೊಟ್ಟಿದ್ದಾರೆ. ಆ ಮಣ್ಣಲ್ಲಿ ನನಗೆ ದುಡಿಲಿಕ್ಕೆ ಸಿಕ್ಕಿರುವುದೊಂದು ನನ್ನ ಪುಣ್ಯ ಅಂತ ನಾನು ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೇನೆ.
ನಾವೇನಂದ್ರೆ ಈಗ ಪೋಷಕರಾಗಿ ಮಾತಾಡ್ತಿದ್ದೇವೆ. ಈ ಒಂದು ಗ್ರಾಮೀಣ ಭಾಗಕ್ಕೆ ಬಂದು ನಮ್ಮನ್ನೊಂದು ಪರಿಚಯ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಈ ಶಾಲೆ ಅಂದ್ರೆ ಆ, ಬಹಳ ವರ್ಷದಿಂದ ಇಲ್ಲಿ ಶಾಲೆ ಮಕ್ಕಳಿಂದ ಅಂದ್ರೆ ಕಳೆದ ಅವಧಿಯಲ್ಲಿ ಏನು ಆಯ್ತಂದ್ರೆ ಮಕ್ಕಳನ್ನ ಪ್ರವಾಸ ಕಳಿಸ್ತಾ ಇದ್ರು, ಸಣ್ಣ ಮಕ್ಕಳನ್ನ ಪ್ರವಾಸ ಕಳಿಸ್ತಾ. ಹಾಗಾದ್ರೆ ಇಲ್ಲಿ ಲೋಕ ಈ ಇಲ್ಲಿ ಎಲ್ಲೂ ವಠಾರದಲ್ಲಿ ಅಂದ್ರೆ ಕಾರ್ಯಕ್ರಮ ಆಗ್ತಿರ್ಲಿಲ್ಲ. ಪ್ರವಾಸ ಹೋದ್ರೆ ಮಕ್ಕಳು ಪ್ರವಾಸಕ್ಕೆ ಹೋಗೋದು ಮತ್ತೆ ಬರುವುದಷ್ಟೇ. ಇಲ್ಲೇ ಒಂದು ಸಾಂಸ್ಕೃತಿಕ chinnara chilipili ಹಾಗೆ ಒಂದು ವರ್ಗಾವಣೆಗೊಂಡಂತ ಮಾಸ್ಟರ್ ಇದ್ದಾರೆ, ಅವರಿಗೊಂದು ಅಭಿನಂದನೆ, ಒಂದು ಬೀಳ್ಕೊಡುಗೆ ಸಮಾರಂಭ ಮಾಡೋದು, ಈ ತರ ಎಲ್ಲ ಮಾಡಿದ್ರೆ ಎಲ್ರಿಗೂ ಒಂದು ಮನೋರಂಜನೆ ಸಿಗ್ತದೆ ಗ್ರಾಮಸ್ಥರಿಗೆ ಅಂತ ಆ ಉದ್ದೇಶದಿಂದ ಸಾರ್ ಅವರು, ಅಧ್ಯಕ್ಷರ ಎಸ್ ಡಿ ಎಂ ಸಿ ಎಲ್ಲ ಸೇರಿ ನಾವೆಲ್ಲ ಪೋಷಕರು ಎಲ್ಲ ಎಲ್ಲ ಹಳೆ ವಿದ್ಯಾರ್ಥಿ ಎಲ್ಲ ಸೇರಿ ಮಾತಾಡಿ ಒಂದು ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಅದರಿಂದಾಗಿ ನಾಡಿದ್ದು ನಡೆಯುವಂತಹ ಶನಿವಾರದ ಇಪ್ಪತ್ತನೇ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಎಲ್ಲರೂ ಈ ಮಕ್ಕಳಿಗೆ ಎಲ್ಲರ ಒಂದು ಕಾರ್ಯಕ್ರಮ ನೋಡಿ ಎಲ್ಲರಿಗೂ ಒಂದು ಆಶೀರ್ವಾದ, ಎಲ್ಲ ಕಾರ್ಯಕ್ರಮವನ್ನು ಚೆನ್ನಾಗಿ ಕಾಣಿಸ್ಕೊಡ್ಬೇಕು ಅಂತ ನಾವೆಲ್ಲರ ಪರವಾಗಿ ಕೇಳ್ಕೊಳ್ತೀವಿ.
ನಮ್ಮ ಗ್ರಾಮದ ಮಾತ ಜವನಿಯರ ಪೂರ ಮಾತೆರ್ಲ ಬತ್ತುದು ನಮ್ಮ ಕಾರ್ಯಕ್ರಮನ್ ಪೊರ್ಲು ಮಲ್ತುದು ಕೊರೊಡು.
ಇವನೇ ನೋಡು ಅನ್ನದಾತ, ಹೊಳದಿ ದುಡಿದೇ ದುಡಿವನು, ನಾಡ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆವನು. ಮಳೆಯ ಗುಡುಗು ಚಳಿಯ ನಡುಗು ಬಿಸಿಲ ಬೇಗೆ ಸಹಿಸುತ್ತ, ಬೆವರು ಸುರಿಸಿ ಕಷ್ಟ ಸಹಿ ಒಂದೇ ಸಮನೆ ದುಡಿಯುತ್ತ, ಗಟ್ಟಿ ದೇಹ ದೊಡ್ಡ ಮನಸ್ಸು ದೇವನಿಂದ ಪಡೆವನು. ಯೋಗಿಯಾಗಿ ತ್ಯಾಗಿ ಅನ್ನ ನೀಡುತ್ತಿರುವನು. ಎತ್ತು ಎರಡು ಅವನ ಜೋಡು ಕೂಡಿ ದುಡಿವ ಗೆಳೆಯರು, ಹಿಗ್ಗು ಕುಗ್ಗು ಏನೇ ಇರಲಿ ಹೊಂದಿಕೊಂಡು ನಡೆವರು.
ಕಲಿಯೋಣ ಬಾ ನಲಿಯೋಣ ಬಾ, ಕನ್ನಡದ ಕಲ್ಯ ನೀನು ಕುಣಿಯೋಣ ಬಾ, ಅಂದವಾಗಿ ಅಕ್ಷರವ ಅಲಿಸೋಣ ಬಾ.
ಕಟ್ಟೆ ಶಾಲೆಯ ಸ್ಕೂಲ್ ಡೇಗೆ ಎಲ್ಲರಿಗೂ ಸ್ವಾಗತ.
ಎಲ್ಲರೂ ಕಟ್ಟೆ ಶಾಲೆಯ ಸ್ಕೂಲಿಗೆ ಬನ್ನಿ.
ನೋಡಿದ್ರಲ್ಲ ಮಕ್ಕಳ ತಯಾರಿ ಹೇಗಿದೆ, ಪಾರ್ಟಿಸಿಪೇಷನ್ ಹೇಗಿದೆ, ಪ್ರಾಕ್ಟೀಸ್ ಹೇಗಿದೆ ಅನ್ನುವಂಥದ್ದು. ನಿಜವಾಗ್ಲೂ ನಾನು ಕೂಡ ಬಹಳಷ್ಟು ಕ್ಯೂರಿಯಸ್ ಆಗಿದ್ದೀನಿ. ಇದೇ ಡಿಸೆಂಬರ್ ಇಪ್ಪತ್ತ ಒಂದನೇ ತಾರೀಕು ನಾನಂತೂ ಬರ್ತೀನಿ, ನೀವು ಕೂಡ ಮಿಸ್ ಮಾಡದೆ ಇದೇ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟೆ ರೇಖ್ಯಕ್ಕೆ ಬಂದು ಈ ಮಕ್ಕಳ ಪ್ರತಿಭೆಯನ್ನ ನೀವು ಕೂಡ ಪ್ರೋತ್ಸಾಹಿಸಿ ಅನ್ನುವಂಥ ಮಾತನ್ನ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಪುರಂದರ ಜೊತೆಗೆ ನಾನು ಸಮೀಕ್ಷಾ ಶಿರ್ಲಾಲು, U plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.